Welcome back. ಸರ್ಕಾರಿ ಆಸ್ಪತ್ರೆ ಅಂದರೆ ಮೂಗು ಮುರಿಯೋರೇ ಹೆಚ್ಚು. ಸರ್ಕಾರಿ ಆಸ್ಪತ್ರೆಗಳು ಯಾವಾಗಲೂ ಕೂಡ ಅವ್ಯವಸ್ಥೆಗಳಿಂದಲೇ ಕೂಡಿರುತ್ತೆ, ಶುಚಿತ್ವ ಇರಲ್ಲ, ಟೈಮಿಗೆ ಸರಿಯಾಗಿ ಡಾಕ್ಟರ್ಸ್ಗಳು ಸಿಗಲ್ಲ ಅನ್ನುವಂಥ ಆರೋಪಗಳ ನಡುವೆ ಇಲ್ಲೊಂದು ಸರ್ಕಾರಿ ಆಸ್ಪತ್ರೆ ಯಾವುದೇ ನರ್ಸಿಂಗ್ ಹೋಮ್ಗಿಂತಲೂ ಕೂಡ ಕಡಿಮೆ ಇಲ್ಲ. ಯಾವುದು ಆಸ್ಪತ್ರೆ ಅಂದ್ರ, ಎಲ್ಲಿದೆ ಅಂದ್ರ, ಇಲ್ಲಿದೆ ನೋಡಿ ಡೀಟೇಲ್ಸ್.
ಖಾಸಗಿ ಆಸ್ಪತ್ರೆಗಳೇ ನಾಚುವಂತಿದೆ ಸರ್ಕಾರಿ ಆಸ್ಪತ್ರೆ. ಸರ್ಕಾರಿ ಆಸ್ಪತ್ರೆ ಶುಚಿತ್ವದ ಬಗ್ಗೆ ನೋ ಕಮೆಂಟ್ಸ್. ಚಪ್ಪಲಿ ಹಾಕಂಗಿಲ್ಲ, ಯಾರು ಕ್ಯೂನಲ್ಲಿ ನಿಲ್ಲಂಗಿಲ್ಲ. ಅಸಲಿಗೆ ಇದು ಸರ್ಕಾರಿ ಆಸ್ಪತ್ರೆ. ಚಿಕ್ಕಮಗಳೂರು ತಾಲೂಕಿನ ಹಿರೇಮಗಳೂರು ಗ್ರಾಮದಲ್ಲಿರೋ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಈ ಆಸ್ಪತ್ರೆ ಒಳಗೋದ್ರೆ ಸರ್ಕಾರಿ ಆಸ್ಪತ್ರೆ ಅಂತ ಅನ್ನಿಸೋದೇ ಇಲ್ಲ. ಖಾಸಗಿ ಆಸ್ಪತ್ರೆಗಳು ನಾಚುವಂತಿದೆ ಈ ಸರ್ಕಾರಿ ಆಸ್ಪತ್ರೆ. ಈ ಆಸ್ಪತ್ರೆ ಒಳಗೆ ಚಪ್ಪಲಿ ಹಾಕಿ ಹೋಗುವಂತಿಲ್ಲ. ನಿತ್ಯ ನೂರರಿಂದ ನೂರ ಇಪ್ಪತ್ತು ಜನ ರೋಗಿಗಳು ಬರೋ ಈ ಆಸ್ಪತ್ರೆಯಲ್ಲಿ ನಿತ್ಯ ಬೆಳಗ್ಗೆ ಮಧ್ಯಾಹ್ನ ರುಚಿ ಶುಚಿಯಾದ ಫ್ರೀ ಊಟ ತಿಂಡಿ ಮಾಡ್ತಾರೆ. ಪ್ರತಿ ಎರಡು ಗಂಟೆಗೊಮ್ಮೆ ನೆಲವನ್ನ ಕ್ಲೀನ್ ಮಾಡ್ತಾರೆ. ಹೌದು, ಚಿಕ್ಕಮಗಳೂರು ನಗರದಲ್ಲಿ ಬೃಹತ್ ಜಿಲ್ಲಾಸ್ಪತ್ರೆ ಇದೆ. ಆದ್ರೆ ಕೆಲ ರೋಗಿಗಳು, ಹತ್ತು ಕಿಲೋಮೀಟರ್ ದೂರದ ರೋಗಿಗಳು, ಕೆಲ ಹಳ್ಳಿಯ ರೋಗಿಗಳು ಜಿಲ್ಲಾಸ್ಪತ್ರೆ ಬಿಟ್ಟು ಇಲ್ಲಿಗೆ ಹೋಗ್ತಾರೆ. ಯಾಕಂದ್ರೆ ಈ ಸರ್ಕಾರಿ ಆಸ್ಪತ್ರೆ ಅಷ್ಟು ಕ್ಲೀನ್ ಆಗಿದೆ. ರೋಗಿಗಳು ಕೂಡ ಸರ್ಕಾರಿ ಆಸ್ಪತ್ರೆ ಅಂದ್ರೆ ಮೂಗು ಮುರಿಯುತ್ತಾರೆ. ಆದ್ರೆ ಈ ಆಸ್ಪತ್ರೆ ಅಂದ್ರೆ ಬಾಯಿ ತುಂಬಾ ಹೊಗಳ್ತಾರೆ.
ಚಿಕ್ಕಮಗಳೂರು ಜಿಲ್ಲೆಗೆ ಮಾತ್ರ ಅಲ್ಲ, ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಹೇಳೋದಾದರೆ ಎಲ್ಲಾದರೂ ನೀವು ಇಂಥ ಆಸ್ಪತ್ರೆನ ನೋಡಿದ್ದೀರಾ ಅನ್ನೋದು ಒಂದ್ಸತಿ ಆಸ್ಪತ್ರೆಗೆ ಭೇಟಿ ಕೊಟ್ಟು ನೋಡಿದಾಗ ಅಲ್ಲಿಯ ಸಿಬ್ಬಂದಿಗಳ ಕರ್ತವ್ಯ ನಿಷ್ಠೆ, ಕಾಯಕ ನಿಷ್ಠೆ ಇವೆಲ್ಲವನ್ನು ನೋಡಿದಾಗ ಇಡೀ ರಾಜ್ಯದಲ್ಲಿ ಇಂಥ ಆಸ್ಪತ್ರೆ ಎಲ್ಲೂ ಕಂಡಿಲ್ಲ ಅನ್ನೋ ಭಾವನೆ, ಅನ್ನೋ ಎಕ್ಸ್ಪೀರಿಯನ್ಸ್ ನಿಮಗೆ ಬರ್ಬೋದು. ಎಲ್ಲವಕ್ಕೂ ನೀವು ಎಲ್ಲಿ ಜಿಲ್ಲಾ ಕೇಂದ್ರಕ್ಕೆ ಹೊಂದಿಕೊಂಡಿದ್ರು ಜಿಲ್ಲಾ ಕೇಂದ್ರಕ್ಕೆ ಹೋಗಬೇಕಾಗಿಲ್ಲ, ಎಲ್ಲ ಪರೀಕ್ಷೆ ಇಲ್ಲೇ ಮಾಡ್ತಾರೆ. ರಕ್ತ ಪರೀಕ್ಷೆಯಿಂದ ಹಿಡಿದು ಎಲ್ಲ ಥರದ ಕಾಯಿಲೆಗಳಿಗೆ ಇಲ್ಲೇ ಪರೀಕ್ಷೆ ಮಾಡ್ತಾರೆ. ಯಾರು ಇಲ್ಲಿ ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಹಾಸ್ಪಿಟ್ಲಲ್ಲಿ ಒಳರೋಗಿ ಆಗಿರ್ತಾರೆ ಅಂಥವ್ರಿಗೆ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಲಿಕ್ಕೆ ಒಂದು ಅಚ್ಚುಕಟ್ಟಾದ ಕ್ಯಾಂಟೀನು, ರುಚಿಕರವಾದ ಊಟದ ವ್ಯವಸ್ಥೆಯನ್ನು ಎಲ್ಲ ಉಚಿತ, ಎಲ್ಲ ಉಚಿತ.
ಇನ್ನು ಈ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ನಗರದ ವಿದ್ಯಾ ಕಾಫಿ ಸಂಸ್ಥೆಯವರು ಕಟ್ಟಿಸಿಕೊಟ್ಟಿದ್ದಾರೆ. ಸುಮಾರು ಒಂದು ಕೋಟಿ ನಲವತ್ತೆರಡು ಲಕ್ಷ ವೆಚ್ಚದಲ್ಲಿ ಸುಂದರವಾದ ಬೃಹತ್ ಕಟ್ಟಡ ನಿರ್ಮಿಸಿಕೊಟ್ಟಿದ್ದಾರೆ. ಆಸ್ಪತ್ರೆಯ ಸರ್ಕಾರಿ ಸಿಬ್ಬಂದಿಗಳು ಬಿಟ್ಟು ಕಾಫಿ ಸಂಸ್ಥೆಯವರೇ ಐದು ಜನ ಸಿಬ್ಬಂದಿಗಳನ್ನಿಟ್ಟು ಸಂಬಳ ನೀಡುತ್ತಿದ್ದಾರೆ. ಆಸ್ಪತ್ರೆಯಲ್ಲಿ ಯಾವುದೇ ಸಮಸ್ಯೆ ಇರದಂತೆ ಇವರೇ ನೋಡಿಕೊಳ್ಬೇಕು. ಆಸ್ಪತ್ರೆಗೆ ನಿತ್ಯ ನೂರರಿಂದ ನೂರ ಇಪ್ಪತ್ತು ಜನ ರೋಗಿಗಳು ಬಂದ್ರೆ ಸುಮಾರು ಐವತ್ತು ಒಳ ರೋಗಿಗಳಿಗೆ ಆಸ್ಪತ್ರೆಯವರೇ ಫ್ರೀಯಾಗಿ ರುಚಿ ರುಚಿಯಾದ ಊಟ ತಿಂಡಿ ಕೊಡ್ತಾರೆ. ಒಂದೊಂದು ದಿನ ಒಂದೊಂದು ಅಡುಗೆ ಮಾಡುತ್ತಾರೆ. ಎಲ್ಲವನ್ನೂ ಸಂಸ್ಥೆಯವರೇ ನೋಡಿಕೊಳ್ಳುತ್ತಾರೆ. ಬಹುಶಃ ರಾಜ್ಯದಲ್ಲಿ ಈ ರೀತಿಯ ಅತ್ಯಂತ ಶುಚಿಯಾದ ಆಸ್ಪತ್ರೆ ಇರೋದು ಕೇವಲ ಕಾಫಿ ನಾಡಲ್ಲಿ ಮಾತ್ರ ಅನ್ಸುತ್ತೆ.
ಅದರಲ್ಲಿ ಸುತ್ತಮುತ್ತ ತುಂಬ ಬಡವರು ಇರೋದ್ರಿಂದ ಈ ಹಾಸ್ಪಿಟ್ಲು ಸ್ವಲ್ಪ ಅದೇ ಹಳೇದಾಗಿತ್ತು ಮತ್ತು ಸ್ವಲ್ಪ ಇದಾಗಿತ್ತು. ನಮ್ಮ ವಿದ್ಯಾ ಸಂಸ್ಥೆಯ ಮಾಲೀಕರು ಶ್ಯಾಮ್ ಪ್ರಸಾದ್ ಕೆ ಭಟ್ ಅವರು ದೊಡ್ಡ ದೊಡ್ಡ ಹಾಸ್ಪಿಟ್ಲಲ್ಲಿ ಏನು ಸ್ಪೆಷಾಲಿಟಿಗಳಿರುತ್ತೆ ಇದನ್ನು ನಮ್ಮ ಇದರಲ್ಲಿ ಕೊಡಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಟೋಟಲಿ ಆಸ್ಪತ್ರೆದ್ದು ಫುಲ್ ಖರ್ಚನ್ನು ಅವರು ಭರಿಸ್ಬಿಟ್ಟು ಹಾಸ್ಪಿಟ್ಲ್ನ ಹೈ ಗ್ರೇಡ್ನ ಮಾಡಿಬಿಟ್ಟು ಮತ್ತೆ ಇಲ್ಲಿ ನಮ್ಮ ಕಂಪ್ನಿಯಿಂದ ಒಂದು ಆರು ಸ್ಟಾಫ್ನ ಇದು ಮಾಡಿದ್ದಾರೆ. ಅವರಿಗೂ ಕ್ಯಾಂಟೀನ್ ವ್ಯವಸ್ಥೆ, ರೋಗಿಗಳಿಗೆ ಬಂದವರಿಗೆ, ಮತ್ತು ಇಲ್ಲಿದ್ದು ಮೇಂಟೆನೆನ್ಸು ಎಲ್ಲದನ್ನು ಕಂಪ್ನಿಯಿಂದನೇ ಲೇಬರ್ಸ್ನ ಇದು ಸ್ಟಾಫ್ನ ಇದು ಮಾಡಿಬಿಟ್ಟು ಕೊಟ್ಟು ಇದು ಮಾಡ್ತಾಯಿದ್ದಾರೆ.
ಒಟ್ಟಾರೆ ಸದ್ಯ ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದಿದ್ರೆ ಒಂಬತ್ತಿರಲ್ಲ, ಡಾಕ್ಟರ್ ಇದ್ರೆ ರೋಗಿಗಳು ಇರಲ್ಲ, ರೋಗಿ ಇದ್ರೆ ಡಾಕ್ಟರ್ ಇರಲ್ಲ, ಇಬ್ಬರು ಇರ್ತಾರೆ ಆದ್ರೆ ಬಿಲ್ಡಿಂಗ್ ಇರಲ್ಲ. ಆದ್ರೆ ಈ ಆಸ್ಪತ್ರೆ ಅಂತಹ ಯಾವುದೇ ಆರೋಪಕ್ಕೆ ಗುರಿಯಾಗಿಲ್ಲ. ರಾಜ್ಯದ ಎಲ್ಲಾ ಆಸ್ಪತ್ರೆಗಳು ಇದೇ ರೀತಿ ಇರಬೇಕು ಅನ್ನೋದು ಎಲ್ಲರ ಆಸೆ. ಅದು ದಾನಿಗಳ ನೆರವಿನಿಂದ ಅಲ್ಲ, ಸರ್ಕಾರದ ಹಣದಲ್ಲೇ ಈ ರೀತಿ ಮಾಡಬಹುದು. Narayanagowda, public TV, Chikkamagaluru.